Welcome to Manusamvit YouTube channel. ಘಟಕ 8 ತ್ರಿಕೋನಮಿತಿಯ ಪ್ರಸ್ತಾವನೆ ಅಂದರೆ SLCಯ ಭಾಗ 2, ಭಾಗ 2ರ ಮೊದಲನೇ ಅಧ್ಯಾಯ. ಇದರ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಈಗ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಅನ್ನು ಕೊಡಿ. ಬನ್ನಿ ಈಗ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದರ ಪ್ರಶ್ನೆಗಳನ್ನು ನೀವೇನು ಮಾಡಿ ಬರೆದುಕೊಳ್ಳೋದು ಈಗಾಗಲೇ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಬಿಟ್ಟಿದ್ದೇನೆ. ಹಾಗೆ ಈ ಪ್ರಶ್ನೆಗಳನ್ನ ನೀವೇನು ಮಾಡಿರಿ, ಒಂದೊಂದಾಗಿ ಒಂದೊಂದಾಗಿ ಬರೆದುಕೊಳ್ಳುತ್ತಾ ಸಾಗಿ. ನೋಡಿ, ಐದನೇ ಪ್ರಶ್ನೆ ಹಾಗೆ ಅದರ ಆಯ್ಕೆಗಳು, ಆರನೇ ಪ್ರಶ್ನೆ ಹಾಗೆ ಅದರ ಆಯ್ಕೆಗಳು, ಇವು ಬಹು ಆಯ್ಕೆಯ ಪ್ರಶ್ನೆಗಳಾಗಿರುತ್ತವೆ. ಈ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ನೀವು ಮೇಲೆ ಪ್ರಶ್ನೆಗಳನ್ನು ಬರ್ಕೊಂಡು ಆಯ್ಕೆಗಳನ್ನು ನೀವು ಮೊದಲು ಚೂಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಆಯ್ಕೆಗಳು ಸರಿ ಇದಾವೋ ತಪ್ಪಿದಾವೋ ಅನ್ನೋದನ್ನು ನಾವು ಕೊನೆಗೆ ಬಿಟ್ಟಿರುವಂಥ ಉತ್ತರಕೀಯಲ್ಲಿ ನೀವು ಅದನ್ನು ನೋಡ್ಕೊಂಡ್ರೆ ನಿಮ್ಮ ಅಂದರೆ ನಿಮಗೆ ಆ ವಿಷಯದ ಬಗ್ಗೆ ಎಷ್ಟು ವಿಷಯ ಜ್ಞಾನ ಇದೆ ಅನ್ನೋದು ಕೂಡ ನಿಮಗೆ ಇದರಿಂದ ಅರ್ಥವಾಗುತ್ತೆ. ಅದರ ಮೂಲಕ ನೀವು ನಿಮ್ಮ ಜ್ಞಾನ ಯಾವುದರ ವಿಷಯ ಕುರಿತು ನಿಮ್ಮ ನಾಲೆಜ್ ಕಡಿಮೆ ಇದೆಯೋ ಅದರ ಲೆಕ್ಕಗಳನ್ನು ಪದೇ ಪದೇ ಬಿಡಿಸುತ್ತಾ, ಯಾಕಂದರೆ ಗಣಿತ ಅಂದರೆ ಒಂದು ಲೆಕ್ಕವನ್ನು ಪದೇ ಪದೇ ಬಿಡಿಸಿದಾಗ ನಿಮಗೆ ಅದೇನಾಗುತ್ತೆ, ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿದಷ್ಟು ಗಣಿತ ಗಟ್ಟಿಯಾಗುತ್ತಾ ಹೋಗುತ್ತೇವೆ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳನ್ನು ನೀವು ನೋಡ್ತಾ ಸಾಗಿ. ಹಾಗೆ ಈ ಗಣಿತದ ವಿಷಯಗಳು ಏನಾಗ್ತಾವಪ್ಪ ಅಂದ್ರೆ GPSTR GPSTR ಅದನ್ನು ಅಂದರೆ 6ರ 8ನೇ ತರಗತಿಗೆ ಪರೀಕ್ಷೆಗಳನ್ನು ಬರೆಯುವಂಥ ಪರೀಕ್ಷಾರ್ಥಿಗಳಿಗೂ ಕೂಡ ಈ ಲೆಕ್ಕಗಳು ಉಪಯೋಗಕ್ಕೆ ಬರುತ್ತವೆ. ಯಾಕಂದರೆ ಕೆಲವೊಮ್ಮೆ ನಾವು ಕಂಟಿನ್ಯೂ ಇದ್ದೀವಿ, ನಮಗೆಲ್ಲ ಲೆಕ್ಕಗಳನ್ನು ಬಿಡಿಸೋದಕ್ಕೆ ಸಾಧ್ಯ ಆಗ್ತಿರುತ್ತೆ. ಅಂದರೆ ಕೆಲವೊಮ್ಮೆ ನಾವು ನಡು ಸ್ಟಾಪ್ ಕೊಟ್ಟಿದ್ದೀವಪ್ಪ ಅಂದ್ರೆ ನಮಗೇನಾಗುತ್ತೆ, ಕೆಲವೊಂದು ಲೆಕ್ಕಗಳನ್ನು ಬಿಡಿಸ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗುತ್ತೆ. ಅದೇ ಮತ್ತೊಬ್ಬರನ್ನ ಕೇಳೋಕ್ಕೂ ನಾವು ಏನು ಮಾಡ್ತಿರ್ತೇವೆ, ಸ್ವಲ್ಪ ಹಿಂಜರಿಕೆ ಇರುತ್ತೆ ಕೆಲವೊಬ್ಬರಲ್ಲಿ, ಕೆಲವೊಬ್ಬರಿಗೆ ಹೇಳೋರನ್ನೇ ಇರೋಂಗಿಲ್ಲ. ಆಗ ನಾವು ಹಲವಾರು ಮಾರ್ಗಗಳನ್ನು ಹುಡ್ಕೋತಾ ಹೋಗಿ ಕೆಲವೊಮ್ಮೆ ಎಕ್ಸಾಮ್ಗಳಲ್ಲಿ ನಾವು ಏನಾಗುತ್ತೆ ಎಡಬೇಕಾಗುತ್ತೆ. ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೋದು, ಇದನ್ನು LBA ಪ್ರಶ್ನೋತ್ತರ ಮಾಲಿಕೆಯನ್ನು ನೀವು ಏನು ಮಾಡೋದು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಂದರೆ ಯಾವುದೇ ರೀತಿಯ ಸಮಸ್ಯೆಗಳು ಬರಲಿ, ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಈ ಪ್ರಶ್ನೆ ಅಂದರೆ ಹೈಸ್ಕೂಲ್ ಪ್ರೈಮರಿಗೆ ಅಥವಾ ಹೈಸ್ಕೂಲಿಗೆ ಸಂಬಂಧಪಟ್ಟಂಥ ಮ್ಯಾಥಮೆಟಿಕ್ಸಿನ ಪ್ರತಿಯೊಂದು ಲೆಕ್ಕಗಳು ನೀವು ಅವುಗಳನ್ನ ರೂಢಿ ಮಾಡ್ಕೊಂಡಾಗೆ ಅವು ನಿಮಗೆ ರೂಢಿಯಾಗುತ್ತಾ ಹೋಗುತ್ತೆ. ಆಗ ನಿಮಗೆ ಇದು ನಿಮ್ಮ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ನೋಡಿ, ಇಲ್ಲಿ ಪ್ರತಿಯೊಂದು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಸುಮಾರು 100 ಪ್ರಶ್ನೆಗಳು ಈ ಅಧ್ಯಾಯದಲ್ಲಿವೆ. ಸುಮಾರು 100 ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆ ಅಂತ ಹಿಡ್ಕೊಂಡು ಎಲ್ಲ. ಬನ್ನಿ, ಈಗ ಬಹು ಆಯ್ಕೆ ಪ್ರಶ್ನೆಯ ಉತ್ತರವನ್ನು ನೋಡೋಣ. ತ್ರಿಕೋನಮಿತಿಯ ಪ್ರಸ್ತಾವನೆಯ ಉತ್ತರಕ್ಕಿ ಈ ಉತ್ತರಗಳನ್ನ ನೋಡ್ತಾ ಸಾಗಿ. ಬಹು ಆಯ್ಕೆಯ ಪ್ರಶ್ನೆ ಉತ್ತರಗಳು ಇಲ್ಲಿ 7ರವರೆಗೆ ಉತ್ತರಗಳದಾವ. ಅವುಗಳನ್ನ ನೀವು ಬರ್ಕೊಂಡಂಥ ಪ್ರಶ್ನೆಗಳಲ್ಲಿ ಟಿಕ್ ಹಾಕ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಅವುಗಳ ಆನ್ಸರ್ಗಳು ಇಲ್ಲಿವೆ. ಹಾಗೆ ನೋಡಿ, ಸುಮಾರು 26 ಬಹು ಆಯ್ಕೆಯ ಪ್ರಶ್ನೆಗಳದಾವ. ಇಲ್ಲಿ 26 ಪ್ರಶ್ನೆಗಳ ಉತ್ತರಗಳದಾವ. ಇನ್ನು ಒಂದು ಅಂಕದ ಪ್ರಶ್ನೆಗಳ ಉತ್ತರಗಳು ಅಂದರೆ ಈ ಒಂದು ಅಂಕದ ಪ್ರಶ್ನೆಗಳನ್ನ ಕೆಲವೊಮ್ಮೆ ನಾವು ಬಿಡಿಸಿ ಆನ್ಸರ್ ಮಾಡಬೇಕಾಗುತ್ತೆ. ಅದಕ್ಕೆ ಈ ಒಂದು ಅಂಕದ ಪ್ರಶ್ನೆಗಳನ್ನು ಉತ್ತರಗಳನ್ನ ನೀವು ಬಿಡಿಸ್ಕೊರಿ, ಸರಿಯಾಗಿ ಅರ್ಥೈಸ್ಕೊಂತ ಬಿಡಿಸ್ಕೊತ ಹೋಗಿ. ಯಾಕಂದ್ರೆ ನಿಮ್ಗೆ ವಿಷಯದ ಬಗ್ಗೆ ಸ್ವಲ್ಪ ಜ್ಞಾನ ಇದ್ರೂ ನಿಮಗೆ ಲೆಕ್ಕಗಳು ಅರ್ಥ ಆಗುತ್ತೆ. ಅಂದರೆ ಯಾವ ಲೆಕ್ಕವನ್ನು ಯಾವ ರೀತಿ ನಾವು ಬಿಡಿಸ್ಬೇಕು, ಯಾವ ಸ್ಟೆಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ಸರಳವಾಗಿ ಅಂದರೆ ಸಂಪೂರ್ಣವಾದ ಅಂಕಗಳನ್ನು ಪಡೆಯಲು ಸರಳವಾಗುತ್ತೆ ಅನ್ನೋದನ್ನು ಈ ಆನ್ಸರ್ ಕೀ ಒಳಗೊಂಡಿರುತ್ತೆ. ನೋಡಿ, ಇಲ್ಲಿ 2 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು ಸ್ವಲ್ಪ ಉತ್ತರವನ್ನು ಜಾಸ್ತಿಯಾಗಿ ಹೊಂದಿರುತ್ತೆ. ಅಂದರೆ ಕೆಲವೊಂದು ಪ್ರಶ್ನೆಗಳ ಉತ್ತರಗಳು ಏನಾಗಿರುತ್ತೆ, ಸ್ವಲ್ಪ ಸ್ಕ್ರೋಲ್ ಮಾಡ್ದಂಗೆ ನಿಮಗಿದಾಗುತ್ತೆ, ಗೋಚರ ಆಗುತ್ತೆ. ಅವುಗಳನ್ನ ಸರಿಯಾಗಿ ಬರೆದುಕೊಳ್ಳಿ. ನೋಡಿರಿ, 51ನೇ ಪ್ರಶ್ನೆ ಆನ್ಸರು ಈ ಕೆಳಗಿನ ಪೇಜ್ನಲ್ಲೂ ಕೂಡ ಬಂದಿದೆ. ಅದನ್ನು ಸ್ವಲ್ಪ ಸ್ಕ್ರೋಲ್ ಮಾಡಿಕೊಂಡು ನೀವೇನು ಮಾಡಿರಿ, ಸರಿಯಾಗಿ ಅದನ್ನು ಬರೆದುಕೊಳ್ಳಿ. ವಿಡಿಯೋ ಸ್ವಲ್ಪ ಬ್ಲರ್ ಬಂದಿದ್ದರೆ ಅಕಸ್ಮಾತ್ ನಿಮಗೆ ಯಾವ್ದಾದ್ರು ಒಂದು ಲೆಕ್ಕದ ಆನ್ಸರು ನಿಮಗಲ್ಲಿ ತಿಳಿಲಿಲ್ಲಪ್ಪ ಅಂದರೆ ನೀವು ಅದು ನನಗೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ, ಅದನ್ನು ನಾನು ನಿಮಗೆ ಅದೇ ಕಾಮೆಂಟ್ ಬಾಕ್ಸ್ದಲ್ಲಿ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೇನೆ. ಇನ್ನು 57ನೇ ಪ್ರಶ್ನೆ ನೋಡಿರಿ. 57ನೇ ಪ್ರಶ್ನೆಯ ಉತ್ತರ, ಆ ಉತ್ತರವನ್ನು ಸರಿಯಾಗಿ ನೀವು ಬರೆದುಕೊಳ್ಳಿ. ಹಾಗೆ 58, 59ನೇ ಪ್ರಶ್ನೆಯ ಉತ್ತರ. ಕೆಲವೊಮ್ಮೆ ವಿಡಿಯೋ ಏನಾಗುತ್ತೆ, ಸ್ವಲ್ಪ ಬ್ಲರ್ ಆಗುತ್ತೆ ಮತ್ತು ಆನಂತರ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ಬ್ಲರ್ ಬಂದಿದ್ದ ಕ್ಲಿಯರ್ ಆಗಿರಲಿಲ್ಲಪ್ಪ ಅಂದರೆ, ನಿಮಗೆ ಅದು ಅಕ್ಷರಗಳು ಕಾಣಲಿಲ್ಲ ಅಂದರೆ ನೀವೇನು ಮಾಡಿ, ಯಾವ ಪ್ರಶ್ನೆ ಅನ್ನೋದನ್ನು ಸ್ವಲ್ಪ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದ್ರೆ ಅದನ್ನು ನಾನು ಬರೆದು ನಿಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈ ಮಾಡ್ತೀನಿ. ನೋಡಿರಿ, 62ನೇ ಪ್ರಶ್ನೆ ಮ್ಯಾಕ್ಸಿಮಮ್ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆದರೂ ಕೆಲವೊಮ್ಮೆ ಅದೇನಾಗುತ್ತೆ, ವಿಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ಕೆಲವೊಮ್ಮೆ ಬ್ಲರ್ ಆಗಿದ್ದರೆ, ಅಂದರೆ ಅದು ಕಾಣದೇ ಇದ್ದರೆ ಸ್ವಲ್ಪ ಪಾಸ್ ಮಾಡಿ ನೋಡಿ, ಪಾಸ್ ಮಾಡಿ ಸ್ಕ್ರೋಲ್ ಮಾಡಿ ನೋಡಿದ್ರೆ ಕಾಣುತ್ತೆ ಅಲ್ಲ. ಸ್ವಲ್ಪ ಪಾಸ್ ಮಾಡಿದರೆ ಅಕಸ್ಮಾತ್ ಕಾಣಲಿಲ್ಲ ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ.
ಅದರ ಜೊತೆಗೆ ನಿಮಗೆ ಇನ್ನುಳಿದ ಪಾಠಗಳು ಅಥವಾ ಇನ್ನುಳಿದ ವಿಷಯಗಳ ಈ LBAಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ತಿಳಿಸ್ಬೋದು. ಕೇವಲ SLC ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಉಪಯೋಗ ಅನ್ನೋದನ್ನು ಇಟ್ಕೋಬೇಡಿ. ಜೊತೆಗೆ ಕಾಂಪಿಟೇಟಿವ್ ಅಂದರೆ ಅದೇ GPSTR ಮತ್ತು ಹೈಸ್ಕೂಲ್ ಅಂದರೆ ಇದು ವಿವರಣಾತ್ಮಕ ಹಾಗೂ ನ್ಯೂ ಟೈಪ್ ಎರಡೂ ಪ್ರಶ್ನೆಗಳಿಗೂ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಎಕ್ಸಾಮು ಮತ್ತು ರೈಲ್ವೆ ಎಕ್ಸಾಮ್ಗಳು, ಪ್ರತಿಯೊಂದು ಎಕ್ಸಾಮ್ನಲ್ಲಿ ಏನಾಗುತ್ತಪ್ಪ ಅಂದ್ರೆ ಮ್ಯಾಥ್ಸು ಪ್ರೈಮರಿ ಟು SLCವರೆಗಿನ ಗಣಿತವನ್ನು ಒಳಗೊಂಡಿರುತ್ತೆ. ಪ್ರತಿಯೊಂದು ಎಕ್ಸಾಮ್ಗಳು ಪ್ರೈಮರಿ ಟು SLCವರೆಗಿನ ಗಣಿತವನ್ನು ಒಳಗೊಂಡಿರುತ್ತೆ. ಆದ್ದರಿಂದ ಈ ಎಲ್ಲ ಪ್ರಶ್ನೆಗಳು ನಿಮಗೆ ತುಂಬ ಸಹಾಯಕ್ಕೆ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಾವು ಸಾಕಷ್ಟು ಎಕ್ಸಾಮ್ಗಳನ್ನ ಫೇಸ್ ಮಾಡಿದಾಗ ಆಗ SLC ಮಟ್ಟದ ಪ್ರಶ್ನೆಗಳು ಬಂದಾಗ ಕೆಲವೊಂದು ತೊಂದರೆಗಳಾಗಿರುತ್ತೆ. ಯಾಕಂದರೆ ನಮಗೆ ಅವುಗಳನ್ನ ಅರ್ಥೈಸ್ಕೋಬೇಕಂದ್ರೆ ಸ್ವಲ್ಪ ಅಂದರೆ ನಾವು ಅದನ್ನು ಟಚ್ ಇಲ್ಲಿಲ್ಲಪ್ಪ ಅಂದ್ರೆ ಅದನ್ನು ಈಸಿಯಾಗಿ ನಮಗೆ ಬಿಡಿಸೋದಕ್ಕೆ ಸಮಸ್ಯೆ ಆಗುತ್ತೆ. ಅಂದರೆ ನಾವು ಅಂಕಗಳನ್ನು ಅಲ್ಲಿ ನಾವು ಕಳೆದುಕೊಳ್ಬೇಕಾಗುತ್ತೆ. ನಮಗೆ ಪರೀಕ್ಷೆಯಲ್ಲಿ ಯಾವುದೇ ಅಂಕಗಳು ನಮಗೆ ಮಿಸ್ ಆಗಬಾರ್ದಪ್ಪ ಅಂದರೆ ನಾವು ಅದರ ಆಳಕ್ಕೆ ಹೊಕ್ಕು ನಾವು ಅಧ್ಯಯನವನ್ನು ಮಾಡಬೇಕು. ಸುಮ್ಮನೆ ಮ್ಯಾಲ ಮ್ಯಾಲೆ ನಾವು ನೋಡ್ಕೊಂಡಿವಪ್ಪ, ಸುಮ್ಮನೆ ಬಡ ಬಡ ಬಿಟ್ಟಾರು ಅದನ್ನು ನಾವು ಬರ್ಕೊಂಡಿವಿ, ಬರ್ಕೊಂಡು ಇಟ್ಕೊಂಡು ನಾವು ಹಂಗೆ ಎಕ್ಸಾಮ್ಗೆ ಹೋಗೋ ಟೈಮಿಗೆ ನಾವು ನೋಡ್ಕೋತೀವಪ್ಪ ಅಂದ್ರೆ ಅದು ಆಗೋದಿಲ್ಲ. ಇದನ್ನು ಬಿಡಿಸ್ಕೊಂಡು ಇದನ್ನು ಮಾದರಿಯಾಗಿ ಇಟ್ಕೊಂಡು ನಿಮ್ಮ ಪುಸ್ತಕದಲ್ಲಿರುವಂಥವನ್ನ ನೀವು ಮತ್ತೊಮ್ಮೆ ಬಿಡಿಸೋದು, ಅಥವಾ ಇದೇ ಮಾದರಿಯಲ್ಲಿರುವಂಥ ಬೇರೆ ಪ್ರಶ್ನೆಗಳು ಏನಾದರೂ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಬಂದಿದ್ದಪ್ಪ ಅಂದ್ರೆ ಆ ಪ್ರಶ್ನೆಗಳನ್ನು ಇದರ ಮಾಡಲ್ ಮೇಲೆ ನೀವೇನು ಮಾಡ್ಕೋಬೇಕು, ಸ್ವಂತ ಬಿಡಿಸಿ ನೋಡಬೇಕು. ಬಿಡಿಸಿ ನೋಡಿದಾಗ ನಿಮ್ಗೆ ಅದು ಏನಾಗುತ್ತಪ್ಪ ಅಂದ್ರೆ ಅದರ ಆನ್ಸರ್ಗಳು ಕ್ಲಿಯರ್ ಆಗುತ್ತೆ. ಈಗ ನೋಡ್ತಾ ಹೋಗಿ ಅಂದರೆ ಕ್ಲಿಯರ್, ಈಗಾಗಲೇ ಹೇಳಿದಂಗೆ ಕ್ಲಿಯರ್ ಆಗ್ಬೇಕಂದ್ರೆ ಅವುಗಳನ್ನ ನಾವು ಏನು ಮಾಡ್ಕೊಳ್ಳಿ, ನೋಟ್ಸನ್ನು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಹಾಗೆ ಬರೆದಿಟ್ಟು ಸುಮ್ಮನೆ ಕೂಳ್ತೀವಪ್ಪ ಅಂದ್ರೆ ಕ್ಲಿಯರ್ ಆಗಂಗಿಲ್ಲ, ಅವು ನಮಗೆ ನೆನಪು ಉಳಿಯಂಗಿಲ್ಲ. ಯಾಕಂದ್ರೆ ಈಗ ಎಲ್ಲ 8th 10thವರೆಗೂ ಮ್ಯಾಥ್ಸ್ ಏನಾಗಿದೆಪ್ಪ ಅಂದ್ರೆ ಟಫ್ ಇದೆ, ಅಷ್ಟು ಈಸಿ ಇಲ್ಲ. ಅಂದರೆ ಅದನ್ನು ಡೀಪಾಗಿ ನಾವು ಅದರೊಳಗೆ ಹೊಕ್ಕು ಬಿಡಿಸಿದಾಗ ಮಾತ್ರ ನಮಗದು ನೆನಪುಳಿಯುತ್ತೆ. ನೋಡಿ, 91ನೇ ಪ್ರಶ್ನೆ, 91ನೇ ಪ್ರಶ್ನೆಯ ಉತ್ತರ ಇದೆ. 92, 92ನೇ ಪ್ರಶ್ನೆಯ ಆನ್ಸರ್ಗಳು ಇದ್ದಾವೆ. 93. ಹಾಗೆ ನಾವು ಸ್ಕ್ರೋಲ್ ಮಾಡ್ತಾ ಹೋದಾಗೆ ಸುಮಾರು ಈ ಅಧ್ಯಾಯದಲ್ಲಿ ಒಂದು 100 ಪ್ರಶ್ನೆಗಳನ್ನ ಇಲ್ಲಿ LBA ಮಾದರಿಯೊಳಗೆ ತೆಗೆದಿರ್ತಾರೆ. ಇವೇ ಪ್ರಶ್ನೆಗಳು SLC ಮಕ್ಕಳಿಗೆ ಅವರ ಘಟಕ ಪರೀಕ್ಷೆ FA. ಈಗಾಗಲೇ ನೀವು ಫಸ್ಟ್ ಸೆಮ್ ಎಕ್ಸಾಮ್ ಬರೆದಿರಿ, ಅದಕ್ಕೆ ಎಷ್ಟು ಬಂದಾವ ಅನ್ನೋದು ನಿಮ್ಗೆ ಅರ್ಥ ಆಗಿರುತ್ತೆ. ಅಂದರೆ ಇದರಲ್ಲಿ ಎಷ್ಟು ಯೂಸ್ ಐತಿ ಅನ್ನೋದು ನಿಮಗೆ ತಿಳಿದಿರುತ್ತೆ. ಅಂದರೆ ಕ್ವಶನ್ ಮಾಡಲ್ ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸರಿ, ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.